ಗೆಳೆಯರೆ, ನಿಮಗೆ ಇಲ್ಲಿ ಒಂದು 25-30ಕ್ಕೂ ಹೆಚ್ಚು ಕಾಗೆಗಳು ಹೀಗೆ ಹಾರ್ತಾ ಕೂಗ್ತಾ ಇರೋದನ್ನ ನೀವು ಗಮನಿಸ್ಬೋದು. ನೋಡಿ, ಈ ತೆಂಗಿನ ಮರದ ಮೇಲೆ ಬಹಳಷ್ಟು ಕಾಗೆಗಳಿಲ್ಲಿದೆ. ಇಲ್ಲಿ ನೋಡಿ, ಇಲ್ಲಿ ನೀವು ಇಲ್ಲಿ ಹಾರ್ತಾ ಇರೋದನ್ನ ಗಮನಿಸ್ಬೋದು. ಆ್ಯಕ್ಚುಲಿ ಇದು ಯಾಕೆ ಹೀಗೆ ಕೂಗ್ತಾ ಇವೆ ಅಂತ ನಾನು ಚೆಕ್ ಮಾಡಿದಾಗ ನನ್ನ ಕಣ್ಣಿಗೆ ಬಿದ್ದಿದ್ದು ಇದು. ಇದು ಅಂದರೆ ಇಲ್ಲಿ ನೋಡಿ, ಇಲ್ಲೊಂದು ಕಾಗೆ ಬಿದ್ದಿದೆ. ಆ್ಯಕ್ಚುಲಿ ಈ ಕಾಗೆ ಸತ್ತೋಗಿದೆಯಾ ಹೇಗೆ ಅಂತ ಹೇಳಿ ನೋಡಿದಾಗ, ಇಲ್ಲ, ಅಲ್ಲಿ ಕಾಗೆ ಜೀವಂತ ಇದೆ ಅಂತ ನೋಡಿದೆ. ಆ ಕಾಗೆ ಆ್ಯಕ್ಚುಲಿ ಒಂದು ಮರಿ, ಅದು ತನ್ನ ಹಾರಾಟ ನಡೆಸುವ ಪ್ರಯತ್ನದಲ್ಲಿ ಬಿದ್ದಿದೆ. ಹಾಗೆ ಕಾಗೆ ಬಿದ್ದಿದ್ದನ್ನು ನೋಡಿ ಉಳಿದ ಕಾಗೆಗಳು ಬಂದು ಅಲರ್ಟ್ ಮಾಡ್ತಾ ಇವೆ. ಕಾಗೆಗಳು ಹೇಗೆ ಅಲ್ಲಿ ಮರಿ ಬಿದ್ದಿದೆ ಅಥವಾ ಕಾಗೆ ಬಿದ್ದಿದೆ ನೋಡಿ ಅಂತ ಹೇಳಿ ಕೂಗಿ ತನ್ನ ಬಳಗವನ್ನು ಕರಿತಾ ಇದೆ, ಎಲ್ರಿಗೂ ಎಚ್ಚರಿಸುವ ಪ್ರಯತ್ನವನ್ನು ಮಾಡ್ತಾ ಇದೆ. ನೋಡಿ, ನೀವು ಇಲ್ಲಿ ನೋಡ್ಬೋದು ಎಷ್ಟು ಕಾಗೆಗಳು ಹೇಗೆ ಹಾರ್ತಾ ಇವೆ ಅಂತ. ನಿಮಗೆ ಆ್ಯಕ್ಚುಲಿ ನಾನು ಇದನ್ನ ಯಾಕೆ ತೋರ್ಸೋಕೆ ಬಂದೆ ಅಂದರೆ, ಈ ಕಾಗೆಗಳು ಮನುಷ್ಯನಿಗೊಂದು ಒಳ್ಳೆಯ ಪಾಠವನ್ನು ಹೇಳ್ಕೊಡ್ತಾ ಇವೆ. ಜಗತ್ತಿನಲ್ಲಿ ಬುದ್ಧಿವಂತ ಪಕ್ಷಿ ಎನ್ನುವ ಹಣೆಪಟ್ಟಿಯನ್ನು ಹೊತ್ಕೊಂಡಿರುವಂಥ ಕಾಗೆಗಳು ತಮ್ಮದೇ ಬಳಗದ ಇನ್ನೊಂದು ಕಾಗೆ ಅಥವಾ ಇನ್ನೊಂದು ಹಕ್ಕಿ ಅಥವಾ ಕಾಗೆ ಮರಿ ಗಾಯಗೊಂಡಾಗ ಹೇಗೆ ಸಹಾಯಕ್ಕೆ ಬರಬೇಕು, ತನ್ನ ಬಳಗವನ್ನು ಕರೆದು ಹೇಗೆ ಹೆಲ್ಪ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತಾ ಇದೆ. ನೋಡಿ, ತನ್ನ ಬಳಗವನ್ನೆಲ್ಲ ಇದು ಕರೆದಿದೆ. ಆ್ಯಕ್ಚುಲಿ ನಾವು ಅಕ್ಕಿ ಕಾಳು ಹಾಕಿದ್ರೆ, ಅನ್ನ ಹಾಕಿದರೆ ಆ ಸಂದರ್ಭದಲ್ಲಿ ತನ್ನ ಬಳಗವನ್ನು ಕರೆಯತ್ತಂತೆ. ಕಾಗೆಯೊಂದಗುಳ ಕಂಡರೆ ಅಂಥೇಳಿ ಒಂದು ವಚನವೋ ಏನೋ ಇದೆ. ಇದು ಕಾಗೆ ನೋಡಿ, ಕೇವಲ ಅಕ್ಕಿಗೆ ಮಾತ್ರ ಅಲ್ಲ, ನೋಡಿ ತನ್ನದೇ ಬಳಗ ಗಾಯಗೊಂಡಾಗ ಕೂಡ ಹೇಗೆ ಕರೀತಾ ಇದೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಆವಾಗಲಿಂದ ಅದು ಬಿದ್ಕೊಂಡಿದೆ, ಬಿದ್ದು ಅದು ತಲೆಯನ್ನು ಆ ಕಡೆ ಈ ಕಡೆ ಆಡಿಸ್ತಾ ಇದೆ. ನಾನು ನೋಡಿದೆ, ಬಟ್ಟು ನಮಗೂ ಕಾಗೆಗಳು ಹತ್ತಿರಕ್ಕೆ ಹೋಗೋಕೆ ಕೊಡ್ತಾ ಇಲ್ಲ. ಅವು ಬಂದು ಮೈ ಮೇಲೆ ಎರಗುವ ಪ್ರಯತ್ನ ಕೂಡ ಮಾಡ್ತಾ ಇವೆ. ಸೊ ಹಾಗಾಗಿ ನಾನು ಇಲ್ಲಿ ದೂರ ನಿಂತು ಅವುಗಳನ್ನು ಶೂಟ್ ಮಾಡುವ ಪ್ರಯತ್ನ ಮಾಡ್ತಾ ಇದ್ದೇನೆ. ಕಾಗೆಯಿಂದ ನಾವು ಚಿಕ್ಕದೊಂದು ಪಾಠವನ್ನು ಕಲಿತ್ರೆ ಬಹುಶಃ ನಮ್ಮ ಜೀವನ ಇನ್ನಷ್ಟು ಜ್ಞಾನಪೂರ್ಣ ಆಗ್ಬೋದು ಅಂತ ಹೇಳ್ಬೋದು.